ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to A J Tech Kannada YouTube channel. ಸ್ನೇಹಿತರೆ, ಇಪ್ಪತ್ತನೇ ಕಂತಿನ ಪಿಎಂ ಕಿಸಾನ್ ಹಣ ಯಾವೆಲ್ಲ ರೈತರಿಗೆಲ್ಲ ಕ್ರೆಡಿಟ್ ಆಗಿಲ್ಲ ಅಂತ ರೈತರುಗಳು ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಇಲ್ಲಿ ತುಂಬ ರೀಸನ್ಗಳಿಂದಾಗಿ ಪಿಎಂ ಕಿಸಾನ್ ಹಣನ ಸ್ಟಾಪ್ ಮಾಡಿದ್ದಾರೆ. ಒಂದೇ ಕುಟುಂಬದ ಸದಸ್ಯರೆಂದು, ಮತ್ತೆ ಈ ನೀವು ಏನಾದರೂ ಭೂಮಿಯ ವರ್ಗಾವಣೆ ಮಾಡಿದರೆ, ಖಾತೆ ಕಂದಾಯಗಳು ಏನಾದ್ರು ಚೇಂಜ್ ಆಗಿದ್ರೆ ಅಂತ ರೈತರಿಗೂ ಕೂಡ ಸ್ಟಾಪ್ ಮಾಡಿದ್ದಾರೆ. ಹಾಗೆಯೇ ರೇಷನ್ ಕಾರ್ಡ್ನಲ್ಲಿ ಒಟ್ಟು ಕುಟುಂಬದ ಸದಸ್ಯರು ಒಂದೇ ರೇಷನ್ ಕಾರ್ಡಲ್ಲಿ ಇದ್ದರೆ ಅಂಥ ರೈತರಿಗೂ ಕೂಡ ಎರಡು ಜನಕ್ಕೆ ಹಣ ಬರ್ತಾ ಇದ್ರೆ ಅದರಲ್ಲಿ ಒಬ್ಬರನ್ನ ಸ್ಟಾಪ್ ಮಾಡಿದ್ದಾರೆ. ಇದ್ರ ಬಗ್ಗೆ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಕೂಡ ಇಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಎಲ್ಲ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೀನಿ, ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಸ್ನೇಹಿತರೆ, ನೀವು ಪಿಎಂ ಕಿಸಾನ್ ವೆಬ್ಸೈಟ್ನ ಓಪನ್ ಮಾಡ್ಕೊಂಡಿದ ನಂತರ ಅಲ್ಲಿ ಕನ್ನಡದ ಆಪ್ಷನ್ ನೀವು ಸೆಲೆಕ್ಟ್ ಮಾಡ್ಕೋತು ಅಂದ್ರೆ ಇಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ನಿಮಗೆ ಇಲ್ಲಿ ಸಿಗ್ತಾ ಇದೆ, ನೋಡಬಹುದು. ಪಿಎಂ ಕಿಸಾನ್ ನೋಂದಾಯಿತ ರೈತರಿಗೆ ಇ ಕೆ ವೈ ಸಿ ಕಡ್ಡಾಯವಾಗಿದೆ. ಒ ಟಿ ಪಿ ಆಧಾರಿತ ಇ ಕೆ ವೈ ಸಿನ ಪಿಎಂ ಕಿಸಾನ್ ಪೋರ್ಟಲ್ ಅಲ್ಲಿ ಮಾಡ್ಬೋದು. ಹಾಗೆಯೇ ಬಯೋಮೆಟ್ರಿಕ್ ಇ ಕೆ ವೈ ಸಿನ ಮಾಡಬೇಕು ಅಂದ್ರೆ ನೀವು ಹತ್ತಿರದ ಸಿ ಎಸ್ ಸಿ ಕೇಂದ್ರಗಳಿಗೆ ವಿಸಿಟ್ ಮಾಡಿ ಅಂತ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಕೆಳಗಡೆ ಪ್ರಮುಖ ಟಿಪ್ಪಣಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪಿಎಂ ಕಿಸಾನ್ ಯೋಜನೆಯ ಮಾರ್ಗಸೂಚಿಗಳಲ್ಲಿ ವಿವರಿಸಿರುವ ಹೊರಗಿರುವ ಮಾನದಂಡಗಳ ಅಡಿಯಲ್ಲಿ ಬರಬಹುದಾದ ಕೆಲವು ಶಂಕಿತ ಪ್ರಕರಣಗಳನ್ನು ಇಲಾಖೆ ಗುರುತಿಸಿದೆ. ಇವುಗಳನ್ನು ಉದಾಹರಣೆಗೆ ಒಂದು ಎರಡು ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಮಾಲೀಕತ್ವ ಪಡೆದ ರೈತರು ಕೂಡ ಪಿಎಂ ಕಿಸಾನ್ ಹಣ ಬರ್ತಾ ಇದೆ, ಅದಕ್ಕೋಸ್ಕರನೂ ಕೂಡ ಹಣ ಬರೋದು ಸ್ಟಾಪ್ ಮಾಡಿದೀವಿ ಅಂತ ಕೊಟ್ಟಿದ್ದಾರೆ. ವೆರಿಫಿಕೇಶನ್ ನಡೀತಾ ಇದೆ ಅಂತ. ಅದ್ರ ಜೊತೆಗೆ ಇಲ್ಲಿ ಎರಡನೇ ಆಪ್ಷನ್ ಬಂದು ಒಂದಕ್ಕಿಂತ ಹೆಚ್ಚು ಕುಟುಂಬದ ಸದಸ್ಯರು ಪ್ರಯೋಜನವನ್ನು ಪಡೆಯುತ್ತಿರುವ ಪ್ರಕರಣಗಳು, ಉದಾಹರಣೆಗೆ ಗಂಡ ಹೆಂಡತಿ, ಇನ್ನು ಮನೆಯಲ್ಲಿರ್ತಕ್ಕಂಥ ಮಕ್ಕಳುಗಳಿಗೂ ಕೂಡ ಅವ್ರ ಹೆಸರಲ್ಲಿ ಜಮೀನಿತ್ತು ಅಂದರೆ ರೇಷನ್ ಕಾರ್ಡ್ ಒಂದೇ ಇದ್ದು ಅವರು ಕೂಡ ಹಣ ಬರ್ತಾಯಿದ್ದಾರೆ. ಆ ಅದು ಕೂಡ ಭೌತಿಕ ಪರಿಶೀಲನೆ ಪೂರ್ಣಗೊಳ್ಳುವವರೆಗೂ ಕೂಡ ಅಂಥ ಪ್ರಕರಣಗಳನ್ನು ಪ್ರಯೋಜನಗಳನ್ನು ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿದೆ ಅಂತ ಕೂಡ ಕೊಟ್ಟಿದ್ದಾರೆ. ನೀವು ಇಲ್ಲಿ ಈ ನೋಡಿ, ಈ ಪ್ರಮುಖ ಕಾರಣಗಳು ಇಲ್ಲಿ ತುಂಬ ಜನ ರೈತರುಗಳಿಗೆ ಈ ವಿಷಯ ಗೊತ್ತಿಲ್ಲ. ರೇಷನ್ ಕಾರ್ಡಲ್ಲಿ ತಂದೆ ಮಗ ಮತ್ತು ಹೆಂಡತಿ ಎಲ್ಲ ಸೇರಿ ಒಟ್ಟಿಗೆ ಇತ್ತು ಅಂದ್ರೆ ಕೂಡ, ಅವರ ಮೂರು ಜನ ಹೆಸರಲ್ಲಿ ಜಮೀನಿತ್ತು ಅಂದ್ರೂ ಕೂಡ ಒಬ್ರಿಗೆ ಮಾತ್ರ ಪಿಎಂ ಕಿಸಾನ್ ಹಣ ಬರುತ್ತೆ. ಇದು ತುಂಬಾ ಸರಿ ಪಿಎಂ ಕಿಸಾನ್ ವೆಬ್ಸೈಟ್ನಲ್ಲಿ ಆಗ್ಲೂ ಕೂಡ ವೆರಿಫಿಕೇಶನ್ ನಡೀತಾ ಇತ್ತು. ಈಗ ಅಂತಿಮವಾಗಿ ಎಲ್ಲನೂ ಕೂಡ ತಡೆ ಹಿಡಿದಿದ್ದಾರೆ. ನಿಮ್ಮ ಅರ್ಜಿ ಯಾವ ಕಾರಣಕ್ಕೋಸ್ಕರ ತಡೆ ಹಿಡಿದಿದ್ದಾರೆ ಅನ್ನೋದನ್ನ ನೀವೇ ಕೂಡ ಪಿಎಂ ಕಿಸಾನ್ ವೆಬ್ಸೈಟ್ನಲ್ಲಿ ಚೆಕ್ ಮಾಡ್ಕೋಬಹುದು. ನೀವು ಪಿಎಂ ಕಿಸಾನ್ ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದಾಗ ಅಲ್ಲಿ ಒಂದು ಆಪ್ಷನ್ ಇದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೋ your status ಅಂತ. ಆ ಆಪ್ಷನ್ ಕ್ಲಿಕ್ ಮಾಡಿ. ನಂತರ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಲಾಗಿನ್ ಮಾಡ್ಕೋಬೇಕು. ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿಲ್ಲ ಅಂದ್ರೆ ನೋ your registration number ಅಂತ ಇದೆ ಮೇಲ್ಗಡೆ, ಅದನ್ನ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ಫೋನ್ ನಂಬರ್ ಮತ್ತೆ ಆಧಾರ್ ನಂಬರ್ ಅಂತ ಎರಡು ಆಪ್ಷನ್ ಇದೆ. ನೀವು ಇಲ್ಲಿ ಆಧಾರ್ ನಂಬರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ನಂತರ ಯಾವ ರೈತಿಂದು ಪಿಎಂ ಕಿಸಾನ್ ರಿಜಿಸ್ಟರ್ ಆಗಿದೆಯೋ ಆ ರೈತನ ಆಧಾರ್ ನಂಬರ್ನ ಹಾಕಿ, ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ ಹಾಕಿ, ಇಲ್ಲಿ ನೀವು get Aadhaar O T P ಅಂತ ಇದೆ ನೋಡಿ, ಆ ಆಪ್ಷನ್ನ ಕ್ಲಿಕ್ ಮಾಡಿ. ಈಗ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನಲ್ಲಿ ಹಾಕಿ ಗೆಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ P M Kisan registration number ಕೂಡ ಅಲ್ಲಿ ಶೋ ಆಗ್ತಾದೆ ನೋಡಿ. ಅದನ್ನು ನೀವು ಇಲ್ಲಿ ಕಾಪಿ ಮಾಡ್ಕೋಬೇಕಾಗತ್ತೆ. ಕಾಪಿ ಮಾಡ್ಕೊಂಡಿದ ನಂತರ ಮತ್ತೆ ನೀವು ಮೇನ್ ಪೇಜು ಅಂದರೆ ಹಿಂದಿನ ಪೇಜ್ಗೆ ಹೋಗಿ ಅಲ್ಲಿ ನೋ your status ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಈಗ ರಿಜಿಸ್ಟ್ರೇಷನ್ ನಂಬರ್ ಅನ್ನೋ ಜಾಗಕ್ಕೆ ಅಲ್ಲಿ ಕಾಪಿ ಮಾಡ್ಕೊಂಡಿರ್ತಕ್ಕಂಥ ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಅಲ್ಲಿ ಕಾಣ್ತಾ ಇರೋ ಕ್ಯಾಪ್ಸನ್ನ ಫಿಲಪ್ ಮಾಡಿ ಮತ್ತೆ ನೀವು ಇಲ್ಲಿ ಗೆಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಅದಾದ ನಂತರ ನಿಮಗೆ ಮತ್ತೆ ಕೂಡ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಆ ಬಾಕ್ಸಲ್ಲಿ ಹಾಕಿ ನೀವು ಇಲ್ಲಿ ಗೆಟ್ ಡಾಟಾ ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಿಮ್ಮ P M Kisan registration page ಈ ರೀತಿ ಓಪನ್ ಆಗ್ತದೆ. ಸ್ನೇಹಿತರೆ, ಇಲ್ಲಿ ನಿಮಗೆ ಮೂರು ಆಪ್ಷನ್ ಇದೆ. ಅದರಲ್ಲಿ ಎಲಿಜಿಬಿಲಿಟಿ ಸ್ಟೇಟಸ್ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ.
ಅಲ್ಲಿ land seeding, E K Y C ಮತ್ತು ಆಧಾರ್ ಸೀಡಿಂಗು ಈ ಮೂರು ಕೂಡ ರೈಟ್ ಮಾರ್ಕಲ್ಲಿ ಗ್ರೀನಲ್ಲಿ ತೋರಿಸ್ಬೇಕು. ಹಂಗಿದ್ದು ಕೂಡ ಕೆಲವರಿಗೆ ಸ್ಟಾಪ್ ಆಗಿದೆ. ಇಲ್ಲಿ ರೀಸನ್ ಫಾರ್ ಇನ್ಎಲಿಜಿಬಿಲಿಟಿ ಅನ್ನೋ ಆಪ್ಷನ್ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಇಂಟರ್ನಲ್ ಸ್ಟಾಪ್ಡ್ ಬೈ ಸ್ಟೇಟ್ ಅಂತ ಕೆಲವರಿಗೆ ಈ ರೀತಿ ತೋರಿಸುತ್ತೆ. ಕೆಲವರಿಗೆ I T R file ಆಗಿದ್ರೆ ಆ ಥರ ತೋರಿಸುತ್ತೆ. ಕೆಲವರಿಗೆ ಇನ್ಕಮ್ ಟ್ಯಾಕ್ಸ್ ಫೈಲ್ ಆಗಿತ್ತು ಅಂದ್ರೆ ಅದನ್ನು ಕೂಡ ಅಲ್ಲಿ ತೋರಿಸುತ್ತೆ. ಯಾವ್ಯಾವ ರೀಸನ್ಗೋಸ್ಕರ ಹಣ ಬರೋ ಸ್ಟಾಪ್ ಆಗಿದೆ ಎಲ್ಲ ರೀಸನ್ ಕೂಡ ಅಲ್ಲಿ ತೋರಿಸಿರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೈತಂಗೆ ಹದಿನೇಳು ಕಂತಿನ ಹಣ ಬಂದಿದೆ ಒಟ್ಟು. ಈಗ ಇತ್ತೀಚಿನ ಕಂತು ಬರೋದು ಇಲ್ಲಿ ಸ್ಟಾಪ್ ಆಗಿದೆ. ನೀವು ಈ ರೀತಿ ನಿಮ್ಮ ಹಣ ಏನಾದ್ರು ಸ್ಟಾಪ್ ಆಗಿದ್ರೆ ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ. ಅದಾದ್ಮೇಲೆ ಇನ್ನೂ ಒಂದು ಮೆಥಡ್ ಇದೆ, ನಿಮಗೆ ಪಿ ಎಂ ಕಿಸಾನಲ್ಲಿ ಹಣ ಬರೋದು ಏನಕ್ಕೆ ಸ್ಟಾಪ್ ಆಗಿದೆ ಅನ್ನೋ ತಿಳ್ಕೊಳ್ಳೋಕ್ಕೋಸ್ಕರ ನೀವು ಇಲ್ಲಿ ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಫ್ರೂಟ್ಸ್ ಪಿ ಎಂ ಕಿಸಾನ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ, ನಿಮ್ಗೆ ಈ ರೀತಿ ಆಪ್ಷನ್ ಓಪನ್ ಆಗ್ತದೆ. ಅಲ್ಲಿ ಗೆಟ್ ಡೀಟೇಲ್ಸ್ ಬೈ ಆಧಾರ್ ಅನ್ನೋ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದಾದ ನಂತರ ನಿಮಗೆ ನೆಕ್ಸ್ಟಲ್ಲಿ ಈ ರೀತಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಕೇಳುತ್ತೆ. ಅಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಸರ್ಚ್ ಅಂತ ಮಾಡ್ತು ಅಂದರೆ ನಿಮ್ಗೆ ಈ ರೀತಿ ಮೂರು ಆಪ್ಷನ್ಗಳು ಓಪನ್ ಆಗ್ತವೆ. ಇಲ್ಲಿ F I D number, P M K I D number ಎಲ್ಲ ಶೋ ಆಗ್ತವೆ. ಇಲ್ಲಿ ನೀವು P M K I D ನಂಬರ್ನ ಕಾಪಿ ಮಾಡ್ಕೊಂಡು ಮತ್ತೆ ನೀವು ಹಿಂದಿನ ಪೇಜ್ಗೆ ಹೋಗಬೇಕಾಗುತ್ತೆ. ಅಲ್ಲಿ ನೀವು ಒಂದು ಆಪ್ಷನ್ ಇದೆ ಸ್ಥಿತಿ ಪರಿಶೀಲಿಸಿ ಅಂತ, ನೀವು ಆ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಕೂಡ ಎರಡು ಆಪ್ಷನ್ ತೋರಿಸ್ತಾ ಇದೆ, P M K I D ಮತ್ತು ಜಿ ಒ I registration number ಅಂತ. ನೀವು ಇಲ್ಲಿ ಕಾಪಿ ಮಾಡ್ಕೊಂಡಿರ್ತಕ್ಕಂಥ ಪಿ ಎಂ ಕೆ I D ನಂಬರ್ನ ಪೇಸ್ಟ್ ಮಾಡಿ ಇಲ್ಲಿ ಸರ್ಚ್ ಅಂತ ಮಾಡ್ತು ಅಂದರೆ ನಿಮ್ಗೆ ಈ ರೀತಿ ಅರ್ಜಿಯ ಸ್ಥಿತಿ ವೀಕ್ಷಿಸಿ ಅಂತ ಹೇಳಿ ಈ ರೀತಿ ಪೇಜ್ ಓಪನ್ ಆಗ್ತದೆ. ಇಲ್ಲಿ ನೋಡ್ತಾ ಇರ್ಬೋದು ರೀಸನ್ನು, ಭೂ ಮಾಲೀಕತ್ವ ಬದಲಾವಣೆ ಪರಿಶೀಲನೆಗಾಗಿ ತಡೆ ಅಂತ ಬರ್ ಬಂದಿದೆ ನೋಡಿ. ಈ ರೀತಿ ತುಂಬ ಜನ ರೈತರಿಗೂ ಕೂಡ ಬಂದಿರ್ಬೋದು. ಇನ್ನು ಕೆಲವು ರೈತರುಗಳಿಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಎರಡು ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಸ್ವಾಧೀನಗೊಂಡಿರುವ ಆಸ್ತಿಗಳಂತೇಳಿ ಈ ರೀಸನ್ಲೂ ಕೂಡ ಹಣ ಬರೋದು ಸ್ಟಾಪ್ ಆಗಿರುತ್ತೆ. ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ಇನ್ನು ಕೆಲವು ರೈತರುಗಳಿಗೆ ಒಂದೇ ಕುಟುಂಬದ ಸದಸ್ಯರೆಂದು ತಡೆ ಹಿಡಿಯಲಾಗಿದೆ ಅಂತ ಹೇಳಿ ಈ ರೀತಿಯೂ ಕೂಡ ರೀಸನ್ ಕೊಟ್ಟಿದ್ದಾರೆ. ಇಲ್ಲಿ ಈ ರೀಸನ್ ಬಂದಿದ್ರು ಕೂಡ ಹಣ ಬರೋದು ಸ್ಟಾಪ್ ಆಗಿರುತ್ತೆ ಸ್ನೇಹಿತರೆ. ಇದಲ್ಲದೆ ಕೂಡ ಇನ್ನೂ ತುಂಬ ರೀಸನ್ಗಳಿರುತ್ತೆ. ಇಲ್ಲಿ ನಾನು ಶೋಧನೆ ಮಾಡಿದಾಗ ಈ ಮೂರು ರೀಸನ್ಗಳು ಪ್ರಮುಖವಾಗಿ ಕಂಡುಬಂತು. ನೀವು ಇಲ್ಲಿ ಕೊಟ್ಟಿರ್ತಕ್ಕಂಥ ರೀಸನಲ್ಲಿ ಯಾವುದೇ ತರಹದ ಒಂದು ರೀಸನ್ ಕೂಡ ನಿಮ್ಮ ಸ್ಟೇಟಸಲ್ಲಿ ಕಂಡುಬಂತು ಅಂದರೆ ನಿಮಗೆ ಪಿ ಎಂ ಕಿಸಾನ್ ಹಣ ಬರೋದು ಹಂಡ್ರೆಡ್ ಪರ್ಸೆಂಟ್ ಸ್ಟಾಪ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಇದಾಗಿತ್ತು. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಪಿ ಎಂ ಕಿಸಾನಲ್ಲಿ ಏನಾದರೂ ನಿಮಗೆ ಹಣ ಬರೋದು ಸ್ಟಾರ್ಟ್ ಆಯಿತು ಅಂದರೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ವಿಡಿಯೋನ ಇಲ್ಲಿಗೆ ಕೂಡ ಕೊನೆಗೊಳಿಸ್ತಾ ಇದ್ದೀನಿ. ಇಲ್ಲಿ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.